ಆದ ಅಬ್ದುಲ್ ಜಬ್ಬಾರ್ ಸಾಬ್ ಅವ್ರಿಗೆ ಇದೇ ಅಧ್ಯಕ್ಷ ಸ್ಥಾನ ಕೈ ತಪ್ಪಿತ್ತು. ಮತ್ತೆ ನಮ್ಮ ತಂದೆ ಅಬ್ದುಲ್ ಜಲೀಲ್ ಸಾಬ್ ಅವರು ಅವರ ಅಧ್ಯಕ್ಷರಾಗುವ ಸಂದರ್ಭದಲ್ಲಿ ಇದೇ ನಮ್ಮ ಚೌರೆಡ್ಡಿಯವರ ಎಕ್ಸ್ ಗೃಹ ಮಂತ್ರಿಗಳು ಅವರ ಕಾಲದಲ್ಲಿ ಅವ್ರಿಗೂ ಅಧ್ಯಕ್ಷ ಸ್ಥಾನ ಕೈ ತಪ್ಪಿತ್ತು. ಆವಾಗ ಸೀನಾ ಮತ್ತು ತಿಪ್ಪಣ್ಣ ಅಂತ ಇಬ್ರು ಕೈ ಕೊಟ್ರು. ನಮ್ಮ ಹಿರಿಯರಿಗಾಗಿದೆ, ಇನ್ನ ಕಿರಿಯರೆಲ್ಲ ಆಗೋದ್ರಲ್ಲಿ ಏನು ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಅಧ್ಯಕ್ಷ ಸ್ಥಾನಗಳು ಪಡಿಬೇಕಾದ್ರೆ ಲಾಬಿಗಳು ಮಾಡಬೇಕು, ಟವಾಲ್ ಹಾಕಬೇಕು, ಅಥವಾ ಬಕೆಟ್ಗಳನ್ನು ಹಿಡಿಬೇಕು, ಇವೆಲ್ಲ ಇರ್ತದೆ ಅನ್ಸತ್ತೆ. ನಾವು ಯಾವುದೇ ಕಾರಣಕ್ಕೆ ಲಾಬಿಗಳು ಮಾಡೋವನಲ್ಲ, ಟವಾಲು ಹಾಕೋವನಲ್ಲ, ಬಕೆಟ್ ಹಿಡಿಯೋನು ಅಲ್ಲ. ಏನಿದ್ರೇನು ನೇರ ದಿಟ್ಟ ನಿರಾಧಾರ ಅಷ್ಟೇ. ನನ್ಗೆ ಯಾರು ಬಗ್ಸೋಕ್ಕೂ ಆಗಲ್ಲ, ನಾನು ಜಗ್ಗೋದು ಇಲ್ಲ. ಏನಿದ್ರು ನೇರ ನೇರ ಇರ್ತದೆ. ತಮಗೆಲ್ಲ ತಿಳಿದಿರೋ ಪ್ರಕಾರ ನಾನು ಜೆ ಡಿ ಎಸ್ ಅಲ್ಲಿರುವಾಗ ಜೆ ಕೆ ಕೃಷ್ಣಾರೆಡ್ಡಿ ಅವರು ಪ್ರೆಸೆಂಟ್ ಎಮ್ ಎಲ್ ಆಗಿದ್ರು. ಆವಾಗ ಇಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ, ಅಧಿಕಾರಿಗಳು ವಿಫಲವಾಗಿದ್ದಾರೆ ಇಲ್ಲಿ ಅಂತ ಹೇಳಿ ಸುಮಾರು ಸತಿ ಪ್ರಶ್ನೆಗಳು ಮಾಡ್ಕೊಂಡು ಬಂದೆ. ನಾನು present M L A J K Krishna ಬಿಟ್ಟು ಒಂದು ವರ್ಷ ಮೂರು ತಿಂಗಳು ಸತತವಾಗಿ ಹೋರಾಟ ಮಾಡಿ, ತದನಂತರ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಎಕ್ಸ್ ಎಂ ಎಲ್ ಆಗಿದ್ರು, ನಗರಸಭೆನೂ ಇರಲಿಲ್ಲ. ಆ ಸಮಯದಲ್ಲಿ ನಾನು ಆ ಪಕ್ಷದಿಂದ ವಿಪ್ ಜಾರಿ ಆದ್ರೂ ಹಿಂದೆ ಮುಂದೆ ನೋಡದೆ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳಿ ಆವಾಗ ನಾನು ಪ್ರ ಭಾರತೀಯ ಪ್ರಜಾ ಪಕ್ಷಕ್ಕೆ ಬೆಂಬಲ ಕೊಟ್ಟೆ. ಆಗ ಮುನ್ಸಿಪಲ್ ಫಾರ್ಮೇಶನ್ ಆಯಿತು. ತದನಂತರ ಎಮ್ ಎಲ್ ಎ ಎಲೆಕ್ಷನ್ ಆಯಿತು. ಆ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ತಮಗೆಲ್ಲ ತಿಳಿದಿರೋ ಪ್ರಕಾರ ನಮ್ಮ ಮುಸ್ಲಿಂ ಸಮಾಜ ತೊಂಬತ್ತೈದು ಪರ್ಸೆಂಟು ಕನಿಷ್ಠ ಅಂದ್ರೇನು ಒಂದೇ ಸೈಡ್ ಓಟ್ಗಳು ಹಾಕಿದ್ರು. ಮತ್ತೆ ಎಂ ಪಿ ಎಲೆಕ್ಷನಲ್ಲೂ ನಮ್ಮ ಮುಸ್ಲಿಂ ಸಮಾಜ ನೂರಿಗೆ ನೂರು ಮತಗಳು ಹಾಕಿದ್ರು. ಇವತ್ತು ನೋವನ್ನ ಸಂಗತಿ ಏನಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಶಾಸಕರು ಗೆದ್ದಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ, ನಾನು ಕಾಂಗ್ರೆಸ್ ಬಿ ಫಾರ್ಮ್ ಇಂದ ಗೆದ್ದಿರೋದು. ಇವೆಲ್ಲ ಚರ್ಚೆಗಳು ನಡೀತಲ್ಲಿ ಇಷ್ಟೆಲ್ಲ ಆಗಿದೆ, ನಮ್ಮ ಕುಟುಂಬಗಳಿಗೆ ಅನ್ಯಾಯ, ನಮಗೆ ಅವಕಾಶ ಮಾಡಿಕೊಳ್ಳೇಬೇಕು ನೀವು ಅಂತ ನಾನು ಹೇಳಿದೆ. ನನಗೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡು, ಕಾಂಗ್ರೆಸ್ ಸರ್ಕಾರ ಇಟ್ಕೊಂಡು, ಕಾಂಗ್ರೆಸ್ ಅಲ್ಲಿ ನಾವು ಗೆದ್ದು ಎಲ್ಲೋ ನಮ್ಮ ಸಮಾಜ, ಮುಸ್ಲಿಂ ಸಮಾಜ ಇಷ್ಟೆಲ್ಲ ಕಷ್ಟಪಟ್ಟು ಇವ್ರಿಗೆ ಮತಗಳು ಹಾಕಿ ಕಾಂಗ್ರೆಸ್ ಪಕ್ಷ ಇಡೀ ಸ್ಟೇಟಲ್ಲಿ ತರಬೇಕು ಅಂತ ಶ್ರಮದಿಂದ ಒಂದ್ ಕಡೆ ಮತಗಳು ಹಾಕಿ ತಂದ್ವಿ. ಇವತ್ತು ನನಗೆ ನೂರ್ಗೆ ನೂರು ಸಿಗ್ಬೇಕಾಗಿತ್ತು ಅಧ್ಯಕ್ಷ ಸ್ಥಾನ, ಆದ್ರೆ ನನಗೆ ಬಹಳ ನೋವಾಗ್ತಾ ಇದೆ, ಕೈ ತಪ್ಪಿದೆ, ಅದೇನು ಗೊತ್ತಾಗಿಲ್ಲ. ಆದ್ರೆ ಈ ಒಂದು ಸಮಾಜಕ್ಕೆ ಇಡೀ ಕೌನ್ಸಿಲ್ ಅಲ್ಲಿ ನಾನು ಒಬ್ಬೇ ಒಬ್ಬ ಮುಸ್ಲಿಂ ಅಭ್ಯರ್ಥಿ ಇರೋದು, ನಾನು ಕಾಂಗ್ರೆಸ್ಸಿನ ಗೆದ್ದಿರೋದು, ನಮ್ಗೆ ಅನ್ಯಾಯ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾರು ಏನೇ ಹೇಳಿ, ನಾನು ಸಾರ್ವಜನಿಕ ಜೀವನದಲ್ಲಿ ಬೆಳೆದಿರೋವನು. ಏನೇ ಕಷ್ಟ ಸುಖಗಳಲ್ಲಿ ಯಾರದೇ ಸಾರ್ವಜನಿಕರಲ್ಲಿ ಇರಲಿ, ಆ ಕಷ್ಟ ಸುಖಗಳಿಗೆ ನನ್ನ ಧೈರ್ಯವನ್ನು ತುಂಬಿ ನನ್ನ ಧ್ವನಿಯನ್ನು ಗೂಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳ್ತಾ, ನಾನು ಯಾವತ್ತು ಯಾರೇ ಇರಲಿ ಏನೇ ಇರಲಿ, ನಾನು ಯಾರು ಗುಲಾಮ್ನೂ ಅಲ್ಲ, ನಾನು ಯಾರು ಗುಲಾಮ್ ಅಲ್ಲ ಅಂತ ಮತ್ತೆ ಹೇಳಕ್ ಇಷ್ಟಪಡ್ತೇನೆ. ಏನಿದ್ರು ನೇರ ನೇರ ಅಷ್ಟೇ ನಮ್ದು.
ನಾನು ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಏನಾದ್ರೂ ರಾಜಕೀಯದಲ್ಲಿ ಬಹಳಷ್ಟು ನೋಡಿದ್ದೀನಿ, ರಾಜಕೀಯದಲ್ಲಿ ಬಹಳಷ್ಟು ನೋಡಿದ್ದೀನಿ. ಆದ್ರೆ ಒಂದು ನೋವಿನ ಸಂಗತಿ ಏನಂದ್ರೆ, ಇವತ್ತು ನಮ್ಮ ಸಮಾಜ ಏನು ಮುಸ್ಲಿಂ ಸಮಾಜ ಇತ್ತು, ಅದಕ್ಕೆ ಅನ್ಯಾಯ ಆಗಿದೆ ನಮ್ಮ ಚಿಂತಾಮಣಿಯಲ್ಲಿ ಅಂತ ಹೇಳಕ್ ಆಗ್ ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೂ ಅನ್ಯಾಯ ಆಗಿದೆ. ಯಾಕಂದ್ರೆ ಇಷ್ಟೆಲ್ಲ ನೋವುಗಳಿದೆ ನಮ್ಮಲ್ಲಿ, ಮಾಡ್ಬೇಕಾಗಿತ್ತು, ಇವ್ರು ಮಾಡಿಲ್ಲ. ಏನ್ ಕಾರಣಗಳು ಅಂತೂ ಗೊತ್ತಿಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಆದಷ್ಟು ಎಲ್ಲರೂ ಸೇರಿ ಜನರ ಕಷ್ಟ ಸುಖಗಳು ಏನಿದೆ ಇವತ್ತು ನಗರಸಭೆಯಲ್ಲಿ ಎಲ್ಲರೂ ಒಂದಾಗಿ ಸ್ಪಂದಿಸಿ ಕೆಲಸ ಕಾರ್ಯಗಳು ಮಾಡಿಕೊಡ್ಬೇಕಂತ ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ. ಇವೆಲ್ಲ ಮಾತುಗಳು ನಮ್ಮ ಶಾಸಕರು ಎಂ ಸಿ ಸುಧಾಕರ್ ರೆಡ್ಡಿ ಮುಂದೆ ನಡೆದಿರುವಂಥ ಚರ್ಚೆ, ಅದರಲ್ಲಿ ಏನೂ ಇಲ್ಲ, ಏನು ಬದಲಾವಣೆಯನ್ನು ನಾನು ಹೇಳ್ತಾ ಇಲ್ಲ. ನನಗಂತೂ ನಮ್ಮ ಸಮಾಜ ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಆಗಿದೆ, ನನಗೂ ಅನ್ಯಾಯ ಆಗಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.